ಇಲ್ಲ ಹಿಂದೆನ ಪ್ಲಾನ್ ಆಗಿತ್ತಾ?
ಏ ಎಲ್ಲಾರ
ಇಲ್ಲ ಇಲ್ಲ, ನಾವ್ ಇವು ಆರು ತಿಂಗಳಿಂದ ಆಗಿರೋದು ಇದು. ನಾನು ಬಂದ ಮೇಲೆ ಒಂದು ವರ್ಷ ಆದ್ಮೇಲೆ ಆಗಿರೋದು ಇದು. ನಾನು ಬಂದ ಮೇಲೆನೆ ಒಂದು ವರ್ಷ ಮೇಲೆ ಆಗಿರೋದು. ಆರು ತಿಂಗಳಿಂದ ಆಗಿರುವಂತ ಕಾರ್ಯಕ್ರಮಗಳಿದು. ಆರು ತಿಂಗಳ ಪ್ರೋಸೆಸ್ ಮಾಡಿರೋದು.
ಇಲ್ಲಿ ಎದುರುಗಡೆ ಇದೆಯಲ್ಲ ಇದು ಇಂದಿರಾ ಕ್ಯಾಂಟೀನ್ ಕೂಡ ಮಾಡಿದ್ರು.
ಇಂದಿರಾ ಕ್ಯಾಂಟೀನ್ ಮಾಡಿದ್ವಲ್ಲ, ನಾವು ಮಾಡಿದ್ದೆ ಇಂದಿರಾ ಕ್ಯಾಂಟೀನು. ಆರು ತಿಂಗಳಿಂದ ಮಾಡಿರುವಂತ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳೆಲ್ಲ ನಾವು ಅಪ್ರೂವಲ್ ಮಾಡ್ಕೋಬೇಕು, ಈ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ನಮ್ಮ ನಾಯಕರುಗಳೆಲ್ಲ ಕಾರಣ. ವೇಮಗಲ್ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಿದ್ದ ಎಲ್ಲ ನಮ್ಮ ನಾಯಕರು ಈ ರೋಡ್ ಹಾಕ್ಬೇಕು, ಇಂಥ ರೋಡ್ ಹಾಕ್ಬೇಕು, ಈ ರೋಡ್ ಹಾಕ್ಬೇಕು ಅಂತ ಅವ್ರು ಕೊಟ್ಟಿರುವಂತ ಮನವಿ ಮೇರೆಗೆ ಇದನ್ನೆಲ್ಲ ತಗೊಂಡು ಮಾಡಿರೋದು ನಾವು.
ವಿರೋಧ ಪಕ್ಷದಲ್ಲಾನು ಅದು ಆ ಪ್ಲಾನ್ ನಮ್ದು, ಅದು ಇದು ಬಂದ್ ಮಾಡ್ತಾರೆ ಅಂತ ಹೇಳ್ತಾರೆ.
ಇಲ್ಲಿ ಯಾವ್ದಾದ್ರು ದಾಖಲೆ ತಗೊಂಬಂದ್ ತೋರ್ಸಕ್ಕೆ ಹೇಳಿ. ಅವ್ರೇನಾದ್ರು ನಾವು ಮಾಡಿರೋದು ಅದು ಇದು ಅಂತ ಏನಾದ್ರು ಅವ್ರ ಹತ್ರ ದಾಖಲೆ ಇದ್ರೆ ತಗೊಂಡ್ ಬಂದು ತೋರ್ಸಿ. ನಾಳೆಯಿಂದ ನಾವು ವೇಮಗಲ್ಗೆ ಬರೋದಿಲ್ಲ. ನಾಳೆಯಿಂದ ನಾವು ವೇಮಗಲ್ಗೆ ಬರೋದಿಲ್ಲ. ನ- ವೇಮಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರಲ್ಲ ನಾವು. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರೋದಿಲ್ಲ ನಾವು.
ವಿರೋಧ ಪಕ್ಷದವ್ರು ಯಾರು?
ಯಾವ್ದು ಆರ್ಡರ್ ಕಾಪಿ ತಂದು ಕೂಡ ಕೇಳಿ ಅವ್ರನ್ನ, ಯಾವತ್ತು ಅಪ್ರೂವಲ್ ಆಗಿದೆ, ಡೇಟ್ ಏನಾದ್ರದ್ದು, ಯಾವ್ಯಾವಾಗ ಆಗಿದ್ದು.
ಯಾರು ವಿರೋಧ ಪಕ್ಷದವ್ರು ಯಾರು ಅಂತ
ಇಲ್ಲ, ಸರ್ಕಾರ ಬಂದ್ ಎರಡು ವರ್ಷ
ನಿಮ್ಮ ಪಕ್ಷ.
ಹೇಳ್ಬೇಕಲ್ಲ.
ಆಯ್ತಲ್ಲ.
ಹೇಳ್ಬೇಕಲ್ಲ, ಸರ್ಕಾರ ಬಂದ್ ಎರಡೂವರೆ ವರ್ಷ,
ಸರ್ಕಾರ ಬಂದೇ ಎರಡು ವರ್ಷ ಐತೆ.
ಅವ್ರು ಯಾವಾಗ ಅಧಿಕಾರದಲ್ಲಿದ್ರು ಮಾಡೋದಿಕ್ಕೆ?
ಎರಡೂವರೆ ವರ್ಷ ಆಯ್ತು, ಎರಡು ವರ್ಷ ಮೂರು ತಿಂಗಳು.
ಅವ್ರೇನು ಅಧಿಕಾರದಲ್ಲೇ ಇರ್ಲಿಲ್ವಲ್ಲ, ಯಾರು ಅಧಿಕಾರದಲ್ಲಿ ಇದ್ರು?
ಅವ್ರು ಯಾವತ್ತಪ್ಪ ಅಧಿಕಾರದಲ್ಲಿದ್ರು ಮಾಡೋದಿಕ್ಕೆ?
ಅಧಿಕಾರದಲ್ಲಿ ಇಲ್ಲ.
ಹಿಂದೆ ಕೂಡ ಬಿಜೆಪಿಯ ಸರ್ಕಾರ ಇದ್ರು ಕೂಡ ಇಲ್ಲಿ ಶ್ರೀನಿವಾಸ ಗೌಡರು ಶಾಸಕರಾಗಿದ್ರು. ಈಗ ಮಾತಾಡ್ತಿರೋರು ಯಾರು ಯಾವ್ದು ಅಧಿಕಾರದಲ್ಲಿ ಇರ್ಲಿಲ್ಲ.
ಅವ್ರು ಬಂದ್ ಹತ್ತು ವರ್ಷ ಆಯ್ತು.
ಸುಮ್ನೆ ಯಾಕೆ ಇವೆಲ್ಲ ಮಾತಾಡ್ತಾರೆ ಅವ್ರು?
ಇಲ್ಲ, ಅವ್ರು ಮಾತಾಡೋದು ನಾವ್ ಹೇಳ್ಬೇಕು.
ಅದೇ ಅದನ್ನೇ ನಾನು ಅದನ್ನೇ ಅವ್ರು ಮಾತಾಡೋದೇ ತಪ್ಪು ಅಂತ.
ಇಲ್ಲ, ನಾ ಅವ್ರಿಗೆ ಮಾತಾಡೋದೇ ಒಂದು ಹ್ಯಾಬಿ, ಅವ್ರಿಗೆ ಮಾತಾಡೋದೇ ಒಂದು ಹ್ಯಾಬಿ.
ಅ- ಅ-
ಮಾತಾಡ್ಲಿ, ಪರವಾಗಿಲ್ಲ, ಸಂತೋಷ.
ಅದಕ್ಕೆ ಫರ್ನಿಶ್ ಮಾಡಿದ್ದೀರಲ್ಲ, ಮಾಹಿತಿಗಳೆಲ್ಲ ಫರ್ನಿಶ್
ಹಂಗೇನಾದ್ರೂ ಅವ್ರು ಅವ್ರು ಇದ್ರಲ್ಲಿ ಆಗಿರೋದಂದ್ರೆ ಅದ್ರಲ್ಲಿ ಏನಾದ್ರು ಪೇಪರ್ಸ್ ತಂದು ಕೂಡ ಕೇಳಿ.
ಯಾರ್ ನಾವು ಏನ್ ಕೊಟ್ಟಿದೀವಿ ಪಟ್ಟಿ, ಆ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು ಯಾವುದೇ ಆಗ್ಲಿ ಹಿಂದಿನ ಅವಧಿಯಲ್ಲಾಗಿದ್ರೆ ಅದನ್ನ ತಂದು ತೋರಿಸ್ತೀವಿ ಅಷ್ಟೇ.
ನಮ್ಮ ಮಾಹಿತಿ ಕೊಟ್ಟಿದ್ದೀರಲ್ಲ.
ತೋರಿಸಿ.
Okay, thank you.
Thank you sir.